ದಿಲ್ಲಿಗೆ ಹೋಗಿ ಚಾ ಕುಡಿ, ಯಾವ ರಾಷ್ಟ್ರೀಯ ನಾಯಕರು ಸಮಯ ಕೊಟ್ಟಿಲ್ಲ, ರಾಷ್ಟ್ರೀಯ ನಾಯಕರು ಸಮಯನೇ ಕೊಡಲ್ಲ. ಯಾಕಂದ್ರೆ ಅವರು ಲೋಕಸಭೆ ಅಧಿವೇಶನ ಬ್ಯುಸಿ ಆದರೆ ದೇಶದಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳ ಬಗ್ಗೆ ಕೇಂದ್ರ ಸರ್ಕಾರ ಸಾಕಷ್ಟು ಒಳ್ಳೆ ಕೆಲಸ ಮಾಡ್ತದೆ. ಇವ್ರ ಕ್ಷೇತ್ರದಲ್ಲಿ ಬಿಗ್ ಜೀರೋ ಯಾರು ಹೋಗ್ತಾರಲ್ಲ, ಬಹುಶಃ ಎಲ್ಲ ಕಡೆ ದಿಲ್ಲಿಗೆ ಹೋಗಿ ಕಾಫಿ ಟೀ ಕುಡ್ದು ಅದನ್ನೇ ದೊಡ್ಡ ಸುದ್ದಿ ಮಾಡ್ಬೇಕಂತ ಕೆಲವರು ಆ ಕಡೆ ಗಮನ ಹರಿಸೋದಾದರೆ ರಾಜ್ಯದ ಜನ ಪ್ರಜ್ಞಾವಂತ ಮತದಾರರೆ ಈ ಹಿಂದೆ ಯಡಿಯೂರಪ್ಪನವ್ರು ಕೊಟ್ಟಂಥ ಒಳ್ಳೆ ಕೆಲಸಗಳು ಅದು ನಮ್ಮ ಶ್ರೀರಕ್ಷೆ, ನರೇಂದ್ರ ಮೋದಿಯವರ ಶ್ರೀರಕ್ಷೆ. ಇನ್ನು ಕೆಲವ್ರಿಗೆ ಹೇಳ್ತೀನಿ, ಯಾರು ಮೊನ್ನೆ ಕೆಲವರು ಹೇಳಿಕೆಗಳು ನೋಡಿದೆ, ನಮ್ಮ ಭಾಳಷ್ಟು ಕಾರ್ಯಕರ್ತರು ಮುಖಂಡರು ಹೇಳ್ತಾರೆ ಜಿಲ್ಲಾಧ್ಯಕ್ಷ ಬದಲಾವಣೆ ಆಗ್ಬೇಕು, ರಾಜ್ಯಾಧ್ಯಕ್ಷ ಬದಲಾವಣೆ ಆಗ್ಬೇಕು. ಯಾರು ಹೇಳಿದ್ರಪ್ಪ ನಿಮಗೆ? ಅರೆ ಏನೂ ಕೆಲಸ ಮಾಡಿಲ್ಲ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ, ಅಭಿವೃದ್ಧಿನೂ ಇಲ್ಲ, ಜನರ ಕೈಗೆ ಸಿಗೋದೇ ಇಲ್ಲ, ಶೂನ್ಯ ಸಾಧನೆ. ನೂರಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತೀವಿ ಅಂದ್ರೆ ಅಲ್ಲಿ ಜನ ಹೇಳ್ತಾರೆ ಸೊನ್ನೆ. ಹಾಗಾಗಿ ಚಳಿ ಭಾಳ ಇದೆ, ಭಾಳ ಫಾಗಿದೆ ಅಲ್ಲಿ. ಚೆನ್ನಾಗಿ ರಗ್ಗು ಬೆಡ್ಶೀಟು ಅಥವಾ ಏನೇನು ಬೇಕೋ ತಗೊಂಡು ಬೆಚ್ಚಗೆ ಹೋಗಿ ಬೆಚ್ಚಗೆ ಬರ್ರಿಯಪ್ಪ ಅಂತ ಹೇಳಕ್ಕೆ.
ಯಾರು ಹೇಳ್ತಾ ಇದ್ದೀರಾ ಸರ್? ಯಾರು ಹೇಳ್ತಾ ಇದ್ದೀರಾ ಸರ್?
ಯಾರು ರಾಜ್ಯದ ಅಧ್ಯಕ್ಷರು ನಮ್ಮ ದಾವಣಗೆರೆ ಜಿಲ್ಲಾ ಅಧ್ಯಕ್ಷನ ಬದಲಾವಣೆ ಮಾಡ್ತೀವಿ ಅಂತೇಳಿ ಹಗಲ್ಗನ್ಸ್ ಕಾಣ್ತಿದಾರ, ಅವರಿಗೆ ನಾನು ಸಲಹೆ ಕೊಡ್ತೀನಿ. ಚಳಿ ಭಾಳ ಇದೆ, ಆರೋಗ್ಯದ ಬಗ್ಗೆ ಗಮನ ಹರಿಸಿ, ನಿಮ್ಮ ಆರೋಗ್ಯದ ಬಗ್ಗೆ ನಮಗೆ ಕಳಕಳಿ ಇದೆ. ಹಾಗಾಗಿ ಅಲ್ಲಿ ಕಾಫಿ ಟೀ ಕುಡಿದು ಸುದ್ದಿ ಮಾಡೋದು ಬೇಡ. ಇಲ್ಲಂಗೆ ಕಾಂಗ್ರೆಸ್ಸು ಮತ್ತು ಈ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಮಧ್ಯೆ ಕುರ್ಚಿ ಕದನ ನಡೀತೈತಲ್ಲ.
ಸರ್.